ಅದ್ಯಾಕೆ ನಮ್ಗೆ ಸುರಕ್ಷತೆ ಅಲ್ಲಿ ಹಾಕ್ಬೇಕಾಗಿತ್ತು ಗೋಡನ್ಗಳು ಸೆಟ್ ಒಳಗೆ ಹಾಕ್ಸ್ಕೋಬೇಕು.
ಕರ್ನಾಟಕ ರಾಜ್ಯ ಸರ್ಕಾರ ಪಡಿತರ ವಿತರಕರ ಸಂಘದ ಅಧ್ಯಕ್ಷರಾದ ಕೃಷ್ಣಪ್ಪ ಪಡಿತರ ವಿತರಕರ ಸಮಸ್ಯೆಗಳನ್ನು ಕುರಿತು ಮಾತನಾಡಿದರು.
ಅಲ್ಲಿ ಇನ್ಸ್ಪೆಕ್ಷನ್ಗೆ ಹೋಗಲ್ಲ.
ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ರಾಜ್ಯ ಸರ್ಕಾರ ಪಡಿತರಿಗೆ ಹಣ ಹಾಕುವ ಬದಲು ನೀಡುತ್ತಿರುವ ಅಕ್ಕಿ ಜೊತೆ 1 ಕೆಜಿ ಸಕ್ಕರೆ, 1 ಕೆಜಿ ಎಣ್ಣೆ ಹಾಗೂ ಬೇಳೆ ವಿತರಣೆ ಮಾಡಬೇಕು.
ಹೌದು, ಅಲ್ಲಿ ಇನ್ಸ್ಪೆಕ್ಷನ್ ಹೋಗಲ್ಲ. ನಿಮ್ಗೆ ಗೊತ್ತಲ್ಲ ಯಾವ್ದು ಇದು ಯಾದಗಿರಿ ಸಾಪುರದಲ್ಲಿ ಏನು ಮಾಡಲಿಲ್ಲ. ಈಗ ಚನ್ನಪಟ್ಟಣ 3800 ಕ್ವಿಂಟಾಲ್ ಮಾರ್ಕ್ ಹೋದ, ಅವನಿಲ್ಲ 6 ತಿಂಗಳು ಸಸ್ಪೆಂಡ್ ಮಾಡ್ತಾರೆ, ತಿರುಗಿ ದುಡ್ಡು ಇಸ್ಕೊಂಡು ರಿವೋಕ್ ಮಾಡ್ತಾರೆ.
ಪಡಿತರ ವಿತರಕರು ಕಷ್ಟದ ಪರಿಸ್ಥಿತಿ ಎದುರಿಸುತ್ತಿದ್ದಾರೆ. ರಾಜ್ಯದಲ್ಲಿ ಒಟ್ಟು 60 ಜನ ಪಡಿತರ ವಿತರಕರು ಮೃತಪಟ್ಟಿದ್ದಾರೆ. ಅವರ ಕುಟುಂಬಕ್ಕೆ ಅನುಕೂಲ ಮಾಡಿಕೊಡಬೇಕು.
ಇನ್ನು ಯಾವನವ 5 ಕೆಜಿ ಅರ್ಧ ಕೆಜಿ ಅಕ್ಕಿ ವ್ಯತ್ಯಾಸ ಮಾಡಿದ್ರೆ ಅವ್ನ ಅಂಗಡಿ ಸಸ್ಪೆಂಡ್.
ಪಡಿತರ ವಿತರಕರ ಸಮಸ್ಯೆಗಳನ್ನು ಕುರಿತು ಮಾತನಾಡಿದರು.
ಇವನು ಅಕ್ಕಿ ಮಾಡಿಲ್ಲ, ಎಂಥದಿಲ್ಲ, ಇವನ ಸಸ್ಪೆಂಡ್ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ನ್ಯಾಯಬೆಲೆ ಅಂಗಡಿ ಮಾಲೀಕರು ಉಪಸ್ಥಿತರಿದ್ದರು.
ಏನ್ ಮಾಡ್ಬೇಕು ನಾವು? ಭ್ರಷ್ಟ ಅಧಿಕಾರಿಗಳಿಂದ ನಾವು ಮತ್ತೆ ಬೀದಿಗಿಳಿಬೇಕಾಗಿದೆ. ನಾವು ನಮ್ಗೆ ಬರ್ಬೇಕಾದಂಥ ಕಮಿಷನ್ ಇನ್ನೊಂದು ವಾರದಲ್ಲಿ ಬಿಡುಗಡೆ ಮಾಡಲಿ, 10ನೇ ತಾರೀಕು ಬಿಡುಗಡೆ ಆಗ್ತದೆ. ನಾವು ಅವೆಲ್ಲ ಒಂದು ದಂಧೆ ನಿಂತಿದ್ದಾರೆ, ವರ್ಗಾವಣೆ ದಂಧೆ, ದುಡ್ಡು ಮಾಡೋ ದಂಧೆ. ಇದು ಅನ್ನಭಾಗ್ಯ ಇಲಾಖೆ. ಹೊಟ್ಟೆಗೆ ಹಸು ಬಂದಾಗ ಅನ್ನ ಹಾಕೋದು. ನೀವು ಎಷ್ಟು ಕೋಟಿ PW ಇರ್ಬೋದು, ZP ಇರ್ಬೋದು, ಇನ್ನೊಂದು ಇರ್ಬೋದು, ಹೇಮಾವತಿ ಇರ್ಬೋದು, ಅಲ್ಲಿ ಕಾಂಟ್ರಾಕ್ಟ್ ಮಾಡ್ತಾರೆ. ಅಲ್ಲಿ ಒಂಚೂರು ಲೋಪ ಆದ್ರೂ ಗೊತ್ತಾಗಲ್ಲ, ಅವ್ರಿಗೇನು ಗೊತ್ತಾಗಲ್ಲ. ಇದು ಬೆಳಗ್ಗೆ ಟೈಮು, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಊಟ ಮಾಡೋಂಥ ಇಲಾಖೆ. ಅದಕ್ಕೆ ಒಳ್ಳೆಯ ಆಹಾರ ಪದಾರ್ಥ ಕೊಡಬೇಕು. ನಾನು ಹೇಳಿದ್ದೇನು, ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ನೀವೇನು DBT ಮುಖಾಂತರ ಜನ ಕೊಡ್ತಾ ಇದ್ದೀರ ನೀವು, ಆ ದುಡ್ಡು ಕೊಡಬೇಡಿ ನೀವು. ಆ ದುಡ್ಡಿಗೆ ನೀವು ಏನು ಬರ್ತದೆ ಕಾರ್ಡ್ದಾರರಿಗೆ ಪ್ರತಿನಿತ್ಯ ಬೇಕಾದಂಥದ್ದು ಯೂನಿಟ್ ಕೊಡ್ತಾರೆ. 70 ರೂಪಾಯಿ ಕೊಡಿ ಸಮಯ, ಅರ್ಧ ಕೆಜಿ ಬೇಳೆ ಕೊಡಿ, 1 ಕೆಜಿ ಸಕ್ಕರೆ ಕೊಡಿ, ಲೆವಿ ಸಕ್ಕರೆ ಹೊಳಿತಾ ಇದೆ, ಶುಗರ್ ಫ್ಯಾಕ್ಟ್ರಿಗಳು ಮುಚ್ಚೋಯ್ತಾರೆ, ಕೊಡಿ. ತಾಳೆ ಎಣ್ಣೆ ಕೊಡಿ ಅರ್ಧ ಲೀಟರ್. ದಿನನಿತ್ಯ ಬಳಕೆ ಬೇಕಾದಂಥ ಆಹಾರ ಪದಾರ್ಥನ ಕೊಡಿ, ನಿಮ್ಗೆ ದೇವ್ರು ಒಳ್ಳೇದು ಮಾಡ್ತಾರೆ. ಅದು ಬಿಟ್ಬಿಟ್ಟು ದುಡ್ಡು ಕೊಂಡ ಅದಕ್ಕೆ ಏನೇನೋ ಹೇಳೋದು, ನಾವು ಆ ಭಾಗ್ಯ ಕೊಟ್ಟೋ ಈ ಭಾಗ್ಯ ಕೊಟ್ಟೋ ಅನ್ನೋದು. ಅಲ್ಲಿ ಸಿದ್ದರಾಮಯ್ಯನವರು ಭಾಷಣ ಮಾಡ್ತಾರೆ, ಮೋದಿಯವರು ನನ್ನ ಕಂಡ್ರೆ ಗಡ್ಡ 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 ಅಂತಾರೆ ಅಂತ ಅಂದಾಗ ಅವ್ನು ಕೊಡ್ತಾನೆ ನಿಮಗೆ. ಸ್ಟೆಂಟ್ಗಳು ಯಾಕೆ ರಾಜಕೀಯ?